Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026ನೇ ಸಾಲಿನ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ಅಂದರೆ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಇಲ್ಲಿ ಕನ್ನಡ ವಿಷಯದ ಗದ್ಯ ಭಾಗ ಅಥವಾ ಕನ್ನಡ ಭಾಷಾ ಪರೀಕ್ಷೆಯ ಮಾದರಿ ಪ್ರಶ್ನೋತ್ತರಗಳನ್ನು ತಮಗೆ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ಕೊಟ್ಟಂತಹ ಗದ್ಯ ಭಾಗವನ್ನು ಮೊದಲು ತಮಗೆ ಇಲ್ಲಿ ತಾವುಗಳು ಒಂದು ಸಾರಿ ಸ್ಪಷ್ಟವಾಗಿ ಶುದ್ಧವಾಗಿ ಓದ್ಕೋಬೇಕಾಗುತ್ತೆ. ತದನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ತಾವು ಆನ್ಸರನ್ನು ಮಾಡಬಹುದು. ಇಲ್ಲಿ ನೋಡ್ಬೋದು, ಸುಮಾರು 2600 ವರ್ಷಗಳ ಹಿಂದೆ ಬಿಹಾರದಲ್ಲಿ ವೈಶಾಲಿ ಎಂಬ ನಗರವಿತ್ತು. ಇದು ಮಹಾವೀರನ ಜನ್ಮಸ್ಥಳ. ವೈಶಾಲಿ ವಿಶಾಲವಾದ ರಾಜ್ಯ, ಸುಖ ಸಂಪತ್ತಿಗೆ ಕೊರತೆ ಇರಲಿಲ್ಲ. ವೈಶಾಲಿ ನಗರದ ಬಗ್ಗೆ ಬೌದ್ಧ ಸಾಹಿತ್ಯದಲ್ಲಿ ಒಳ್ಳೆಯ ಉಲ್ಲೇಖವಿದೆ. ಬುದ್ಧದೇವ ಮುಪ್ಪಿನಲ್ಲಿ ಕುಶಿನಾರಕ್ಕೆ ಹೊರಟಿದ್ದನು. ಹೋಗುತ್ತಿರುವಾಗ ಎತ್ತರವಾದ ಸ್ಥಳದಲ್ಲಿ ನಿಂತು ಹಿಂದಿರುಗಿ ನೋಡಿದನು. ಯಾರನ್ನು ನಿರೀಕ್ಷಿಸುತ್ತಿರುವಿರಿ ಎಂದು ಆನಂದ ಕೇಳಿದ. ಕೇವಲ ವೈಶಾಲಿ ನಗರವನ್ನು ನೋಡುತ್ತಿರುವೆ. ಇನ್ನೊಮ್ಮೆ ನಾನು ಈ ನಗರಕ್ಕೆ ಬರಲಾರೆ, ಇದೇ ಕಡೆ ಬಾರಿ, ಆದ ಕಾರಣ ನೋಡುತ್ತಿದ್ದೇನೆ ಎಂದರಂತೆ ಬುದ್ಧದೇವ. ಅಷ್ಟೊಂದು ಸುಂದರ ಆ ನಗರ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡ್ಬೋದು ತಾವು. ಇಲ್ಲಿ ಮಹಾವೀರನ ಜನ್ಮಸ್ಥಳ ಇದು. ಮೊದಲನೇದು ಬಿಹಾರ, ಎರಡನೇದು ಕುಶಿನಾರ, ಮೂರನೇದು ವೈಶಾಲಿ, ನಾಲ್ಕನೇದು ನಗರ. ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ಕೊಟ್ಟಿದ್ದಾರೆ ಮಹಾವೀರನ ಜನ್ಮಸ್ಥಳ ಯಾವುದು ಅಂದರೆ ಇಲ್ಲಿ ವೈಶಾಲಿ ಅಂತಿದೆ ನೋಡಿ, ಅದು ಆನ್ಸರ್ ಆಗುತ್ತೆ. ಸೊ ಅಂದರೆ ಇದು ಮೂರನೇದು ಆನ್ಸರ್ ಆಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಬುದ್ಧನಿಗೆ ಯಾರು ಪ್ರಶ್ನಿಸಿದರು? ಮೊದಲನೇದು ಆನಂದ, ಎರಡನೇದು ಸಂತೋಷ, ಮೂರನೇದು ಮಹಾವೀರ, ನಾಲ್ಕನೇದಾಗಿ ವೈಶಾಲಿ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಬುದ್ಧನಿಗೆ ಪ್ರಶ್ನಿಸಿದವರು ಯಾರು ಅನ್ನೋದನ್ನು ತಾವು ಕೂಡ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು, ಯಾರನ್ನು ನಿರೀಕ್ಷಿಸುತ್ತಿರುವಿರಿ ಎಂದು ಆನಂದ ಕೇಳಿದ ಅಂತಿದೆ ನೋಡಿ. ಸೊ ಹಾಗಾಗಿ ಆನ್ಸರ್ ಯಾವುದು ಅಂದರೆ ಆನಂದ ಆಗುತ್ತದೆ. ಇಲ್ಲಿದೆ ನೋಡಿ, ಮೊದಲನೇ ಆಪ್ಷನ್ ಆನಂದ ಇದೆಯಲ್ಲ, ಬುದ್ಧನಿಗೆ ಪ್ರಶ್ನಿಸಿದನು. ಇನ್ನು ಬೌದ್ಧ ಸಾಹಿತ್ಯದಲ್ಲಿ ಏನನ್ನು ಉಲ್ಲೇಖಿಸಿದೆ? ಮೊದಲನೇದು ಸುಖ ಮತ್ತು ಸಂಪತ್ತಿನ ಬಗ್ಗೆ, ಎರಡನೇದಾಗಿ ಬುದ್ಧ ಮತ್ತು ಮಹಾವೀರನ ಸ್ನೇಹದ ಬಗ್ಗೆ, ಮೂರನೇದು ಬುದ್ಧನ ಬಗ್ಗೆ, ನಾಲ್ಕನೇದು ವೈಶಾಲಿ ನಗರದ ಸೌಂದರ್ಯದ ಬಗ್ಗೆ. ಹಾಗಾದರೆ ಯಾವ್ದು ಆನ್ಸರ್ ಅಂತ ನೋಡೋಣ. ಇಲ್ಲಿ ನೋಡ್ಬೋದು, ಸುಖ ಸಂಪತ್ತಿಗೆ ಕೊರತೆ ಇರಲಿಲ್ಲ, ವೈಶಾಲಿ ನಗರದ ಬಗ್ಗೆ ಬೌದ್ಧ ಸಾಹಿತ್ಯದಲ್ಲಿ ಒಳ್ಳೆಯ ಉಲ್ಲೇಖವಿದೆ. ಅಂದರೆ ಆನ್ಸರ್ ಯಾವುದು ಅಂದರೆ ಅಲ್ಲಿ ವೈಶಾಲಿ ನಗರದ ಬಗ್ಗೆ ಅಂತ ಅರ್ಥ ಆಗುತ್ತೆ. ಇಲ್ಲಿದೆ ನೋಡಿ ನಾಲ್ಕನೇ ಆಪ್ಷನ್ನು, ವೈಶಾಲಿ ನಗರದ ಸೌಂದರ್ಯದ ಬಗ್ಗೆ ಇಲ್ಲಿ ಉಲ್ಲೇಖವಿದೆ. ನೆಕ್ಸ್ಟ್ ಪ್ರಶ್ನೆ, ಬುದ್ಧನು ವೈಶಾಲಿ ನಗರವನ್ನು ಏಕೆ ನೋಡಿದನೆಂದರೆ, ಮೊದಲನೇದಾಗಿ ಬುದ್ಧನಿಗೆ ವಯಸ್ಸಾಗಿತ್ತು, ಎರಡನೇದು ವೈಶಾಲಿ ನಗರದ ಸೌಂದರ್ಯ ಬುದ್ಧನ ಮನಸೂರೆಗೊಂಡಿತ್ತು, ಮೂರನೇದು ಬುದ್ಧನು ಕುಶಿನಾರಕ್ಕೆ ಹೊರಟಿದ್ದನು, ವೈಶಾಲಿ ನಗರವು ಬಿಹಾರ ರಾಜ್ಯದಲ್ಲಿತ್ತು.
ಆನ್ಸರ್ ಯಾವುದು ಅಂತ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ಇನ್ನೊಮ್ಮೆ ನಾನು ಈ ನಗರಕ್ಕೆ ಬರಲಾರೆ, ಇದೇ ಕಡೆ ಬಾರಿ, ಆದ ಕಾರಣ ನೋಡುತ್ತಿದ್ದೇನೆ ಎಂದರಂತೆ ಬುದ್ಧದೇವ. ಅಷ್ಟೊಂದು ಸುಂದರ ಆ ನಗರ ಅಂತ ಹೇಳಿದ್ದಾರೆ. ಅಂದರೆ ಮತ್ತೊಮ್ಮೆ ಯಾಕೆ ನೋಡಿದ್ರು ಅಂದರೆ ಅದು ಬಹಳ ಸುಂದರವಾದ ನಗರವಾಗಿತ್ತು ಅಂತ. ಹಾಗಾದರೆ ಆನ್ಸರ್ ಯಾವ್ದು ನೋಡೋಣ. ಇಲ್ಲಿದೆ ನೋಡ್ಬೋದು, ವೈಶಾಲಿ ನಗರದ ಸೌಂದರ್ಯ ಬುದ್ಧನ ಮನಸೂರೆಗೊಂಡಿತ್ತು. ಸೊ ಹಾಗಾಗಿ ಎರಡನೇದು ಆನ್ಸರ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ವಾಕ್ಯಾವಳಿ ಇದರ ಬಗ್ಗೆ ಮಾತನಾಡುತ್ತಿದೆ. ವೈಶಾಲಿಯ ಸೌಂದರ್ಯ, ಎರಡನೇದು ಬೌದ್ಧ ಸಾಹಿತ್ಯ, ಮೂರನೇದು ಜೈನ ಸಾಹಿತ್ಯ, ನಾಲ್ಕನೇದು ಬುದ್ಧ ಮತ್ತು ಮಹಾವೀರ. ಈ ವಾಕ್ಯಾವಳಿ ಏನಿದೆ ಅಲ್ಲಿ ಪ್ಯಾರಾಗ್ರಾಫ್ ಎದರ ಬಗ್ಗೆ ಇದೆ ಅಂದರೆ ಇದು ವೈಶಾಲಿಯ ಸೌಂದರ್ಯದ ಬಗ್ಗೆ ಇದೆ. ಹಾಗಾಗಿ ಮೊದಲನೇ ಆನ್ಸರ್ ಸರಿಯಾದ ಉತ್ತರ ಆಗುತ್ತದೆ. ಈ ರೀತಿ ತಾವುಗಳು ಕೊಟ್ಟಂತಹ ಒಂದು ಪ್ಯಾರಾಗ್ರಾಫನ್ನು ಸ್ಪಷ್ಟವಾಗಿ ಒಂದೆರಡು ಸಾರಿ ಓದ್ಕೊಂಡು ತದನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ನಿಧಾನವಾಗಿ ಆನ್ಸರನ್ನು ಸರ್ಚ್ ಮಾಡಬೇಕಾಗುತ್ತೆ ಅನ್ನೋದು ಇವತ್ತಿನ ವಿಡಿಯೋ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.